ಭಾರತ ಅಥವಾ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ವಂದನೆಗಳೊಂದಿಗೆ Christ the lord. ಯೋಸೇಫನು ಹದಿಮೂರು ವರ್ಷ ಕಾಯ್ದನು, ಅಬ್ರಹಾಮನು ಇಪ್ಪತ್ತೈದು ವರ್ಷ ಕಾಯ್ದನು, ಮೋಶೆಯು ನಲವತ್ತು ವರ್ಷ ಕಾಯ್ದನು, ಯೇಸು Christ ನು ಮೂವತ್ತು ವರ್ಷಗಳ ಕಾಲ ಕಾಯ್ದನು. ದೇವರು ನಮ್ಮೆಲ್ಲರನ್ನು ಕಾಯುವಂತೆ ಮಾಡುತ್ತಿದ್ದರೆ ನಾವೆಲ್ಲರೂ ಒಳ್ಳೆಯ ಸಹವಾಸದಲ್ಲಿದ್ದೇವೆಂದು ಅರ್ಥ. ನಮ್ಮೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿನ್ ಚಿತ್ತದಂತೆ ನಡೆಸಬೇಕಪ್ಪ. ನನ್ನೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿನ್ ಚಿತ್ತದಂತೆ ನಡೆಸಬೇಕಪ್ಪ. ನಮ್ಮೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿನ್ ಚಿತ್ತದಂತೆ ನಡೆಸಬೇಕಪ್ಪ. ಪವಿತ್ರಾತ್ಮನೇ, ಪವಿತ್ರಾತ್ಮನೇ, ಪರಿಶುದ್ಧ ದೇವರಾತ್ಮನೇ, ಪವಿತ್ರಾತ್ಮನೇ, ಪವಿತ್ರಾತ್ಮನೇ, ಪರಿಶುದ್ಧ ದೇವರಾತ್ಮನೇ, ಹೇಗೆ ನಾನು ಪ್ರಾರ್ಥಿಸಲಿ, ಏನೆಂದು ಪ್ರಾರ್ಥಿಸಲಿ, ಕಲಿಸಿಕೊಡು ಪವಿತ್ರಾತ್ಮನೇ. ಹೇಗೆ ನಾನು ಪ್ರಾರ್ಥಿಸಲಿ, ಏನೆಂದು ಪ್ರಾರ್ಥಿಸಲಿ, ಕಲಿಸಿಕೊಡು ಪವಿತ್ರಾತ್ಮನೇ. ವೇದ ವಚನ ವೇದ ವಚನ ವೇದ ವಚನ ಅರಿತುಕೊಂಡು ಗೂಢಾರ್ಥ ತಿಳಿಯಲು ಕಲಿಸಿಕೊಡು ಪವಿತ್ರಾತ್ಮನೇ. ವೇದ ವಚನ ಅರಿತುಕೊಂಡು ಗೂಢಾರ್ಥ ತಿಳಿಯಲು ಕಲಿಸಿಕೊಡು ಪವಿತ್ರಾತ್ಮನೇ. ಪವಿತ್ರಾತ್ಮನೇ, ಪವಿತ್ರಾತ್ಮನೇ, ಪರಿಶುದ್ಧ ದೇವರಾತ್ಮನೇ. ಪವಿತ್ರಾತ್ಮನೇ, ಪವಿತ್ರಾತ್ಮನೇ, ಪರಿಶುದ್ಧ ದೇವರಾತ್ಮನೇ. ಚಿಂತೆಯನ್ನು ಮರೆಯಲು, ಚಿಂತೆಯನ್ನು ಮರೆಯಲು, ಕರ್ತನನ್ನು ಸ್ಮರಿಸಲು ಕಲಿಸಿಕೊಡು ಪವಿತ್ರಾತ್ಮನೇ. ಚಿಂತೆಯನ್ನು ಮರೆಯಲು, ಕರ್ತನನ್ನ ಸ್ತುತಿಸಲು ಕಲಿಸಿಕೊಡು ಪವಿತ್ರಾತ್ಮನೇ. ಉಪಕಾರ ಸ್ಮರಿಸಲು, ಕೃತಜ್ಞತೆ ಮಾಡಲು, ಉಪಕಾರ ಸ್ಮರಿಸಲು, ಕೃತಜ್ಞತೆ ಮಾಡಲು ಬೆಳಕನ್ನು ನೀಡಿ ಆತ್ಮನೇ.
ಉಪಕಾರ ಮಾಡಲು, ಕೃತಜ್ಞತೆ ತಿಳಿಸಲು, ಉಪಕಾರ ಸ್ಮರಿಸಲು, ಉಪಕಾರ ಸ್ಮರಿಸಲು, ಕೃತಜ್ಞತೆ ಮಾಡಲು ಬೆಳಕನ್ನು ನೀಡಿ ಆತ್ಮನೇ. ನಮ್ಮೊಳಗೆ ಅಡಗಿರುವ ಪವಿತ್ರಾತ್ಮನೇ, ಈ ದಿನ ನನ್ನ ಚಿತ್ತದಂತೆ ನಡೆಸಬೇಕಪ್ಪ. ಗಲಾತ್ಯದವರಿಗೆ ಐದನೇ ಅಧ್ಯಾಯ ಒಂದನೇ ವಾಕ್ಯ, Christ ನು ನಮ್ಮನ್ನು ಸ್ವಾತಂತ್ರ್ಯದಲ್ಲಿರಿಸಬೇಕೆಂದು ನಮಗೆ ಬಿಡುಗಡೆ ಮಾಡಿದನು. Christ ನು ನಮ್ಮನ್ನು ಸ್ವತಂತ್ರದಲ್ಲಿರಿಸಬೇಕೆಂದು ನಮಗೆ ಬಿಡುಗಡೆ ಮಾಡಿದನು. ಅದರಲ್ಲಿ ಸ್ಥಿರವಾಗಿ ನಿಲ್ಲಿರಿ, ದಾಸತ್ಯದ ನೊಗದಲ್ಲಿ ತಿರುಗಿ ಸಿಕ್ಕಿಕೊಳ್ಳಬೇಡಿರಿ. ಗಲಾತ್ಯದವರಿಗೆ ಐದನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ನುಡಿದ ಈ ನುಡಿಯು, Christ ನು ನಮ್ಮನ್ನು ಸ್ವತಂತ್ರದಲ್ಲಿರಿಸಿದ್ದಾನೆ, ಸ್ವತಂತ್ರದಲ್ಲಿರಿಸಬೇಕೆಂದು ನಮಗೆ ಬಿಡುಗಡೆ ಮಾಡಿದ್ದಾನೆ. ಎಲ್ಲ ಸಮಸ್ಯೆಗಳಿಂದ ದೇವರ ಮಕ್ಕಳಾದ ನಮ್ಮನ್ನೆಲ್ಲ ಸ್ವತಂತ್ರವಾಗಿರಿಸಬೇಕೆಂದು ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ. ಅದರಲ್ಲಿ ಸ್ಥಿರವಾಗಿ ನಿಲ್ಲಿರಿ, ದಾಸತ್ವದ ನೊಗವನ್ನು ಹೊತ್ತುಕೊಂಡು ತಿರುಗಿ ಸಿಕ್ಕಿ ಹಾಕಿಕೊಳ್ಳಬೇಡಿರಿ. ದಾಸತ್ಯ ನೊಗದಲ್ಲಿ ತಿರುಗಿ ಸಿಕ್ಕಿ ಹಾಕಿಕೊಳ್ಳಬೇಡಿರಿ. ನಮ್ಮನ್ನು ಸಾಕುವವನು, ಕೊರತೆಯಿಂದ ಬಿಡಿಸುವವನು, ನಮ್ಮನ್ನು ನಡೆಸುವವನೇ. ನಾವಿರುವ ಸ್ಥಳದಲ್ಲಿ, ನಾವಿರುವ ಸ್ಥಿತಿಯಲ್ಲಿ ಅದ್ಭುತ ಮಾಡಲು ಆತನು ಶಕ್ತನಾಗಿದ್ದಾಗ ಶಕ್ತನಾಗಿದ್ದಾನೆ. ಅದಕ್ಕಾಗಿ ಆತನಿಗೆ ಸ್ತೋತ್ರ. ಯೇಸುವಿನ ಮಹಿಮೆಗೆ ಸ್ತೋತ್ರವಾಗಲಿ, ಯೇಸುವಿನ ನಾಮಕ್ಕೆ ಸ್ತೋತ್ರವಾಗಲಿ, ಯೇಸು ಅಪ್ಪಾಜಿಗೆ ಸ್ತೋತ್ರವಾಗಲಿ.
ಆ ಕರ್ತನು ದೇವರಾತ್ಮನೇ. ಎರಡು ಕೋರಿಂತದವರಿಗೆ ಮೂರನೇ ಅಧ್ಯಾಯ ನೂರ ಹದಿನೇಳನೇ ವಾಕ್ಯದಲ್ಲಿ, ಆ ಕರ್ತನು ದೇವರಾತ್ಮನೇ, ಕರ್ತನ ಆತ್ಮನು ಯಾರಿದ್ದಾನೋ ಅವರಿಗೆ ಬಿಡುಗಡೆ ಉಂಟು. ಅದೇ ರೀತಿ ಫಿಲಿಪ್ಪಿಯರಿಗೆ ನಾಲ್ಕನೇ ಅಧ್ಯಾಯ ಮತ್ತು ಆರು ಏಳನೇ ವಾಕ್ಯದ ಪ್ರಕಾರ, ಯಾವ ಸಂಬಂಧವಾಗಿದೆಯೋ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದುದನ್ನು ತಿಳಿಯಪಡಿಸಿ, ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು Christ ಯೇಸುವಿನಲ್ಲಿ ಕಾಯುವುದು. ಯಾವ ಚಿಂತೆಗಳೂ ಇನ್ನು ನಮ್ಮನ್ನು ಮುಳುಗಿಸವು. ನನಗಾಗಿ Christ ನು ಚಿಂತಿಸುವನು. ನನ್ನ ಎಲ್ಲ ಸಮಸ್ಯೆಗಳು, ತೊಂದರೆಗಳು ಕೃತಜ್ಞತಾಸ್ತುತಿಯಾಗಿ ಬದಲಾಗಿವೆ. ನನಗೆ ಬೇಕಾಗಿರುವುದು ನನ್ನ ಅವಶ್ಯಕತೆಗಳು, ನನ್ನ ಕೊರತೆಗಳು ನನ್ನ ದೇವರಿಗೆ ತಿಳಿಸಿರುವೆ. ನನಗೆ ಎಲ್ಲವೂ ಲಭಿಸುವು. ನಮಗೆ ಬೇಕಾದ ಕೊರತೆಗಳನ್ನು ನಾವು ಯೇಸು ಕರ್ತನಲ್ಲಿ ಹಂಚಿಕೊಂಡಿರುವುದರಿಂದ ನಮಗೆಲ್ಲವೂ ಸಹ ಲಭಿಸುತ್ತವೆ. ಎಲ್ಲ ನೆಮ್ಮದಿ ಕೆಡಿಸುವ ಕಾರ್ಯಗಳು ಕೊನೆಯಾಗುವವು. ನಮ್ಮ ನೆಮ್ಮದಿಯನ್ನು ನಮ್ಮ ಕುಟುಂಬದಲ್ಲಿ, ನಮ್ಮ ಎಲ್ಲ ಕ್ಷೇತ್ರಗಳಲ್ಲಿ ಕೆಡಿಸ್ತಕ್ಕಂಥ ಕಾರ್ಯಗಳು ಕೊನೆಯಾಗುತ್ತವೆ. ದೇವಶಾಂತಿ ದೊರೆಯುತ್ತದೆ. ನನ್ನ ಹೃದಯದಲ್ಲಿ ದೇವಶಾಂತಿ ತುಂಬುವುದು ಮತ್ತು ನೆಲೆಗೊಳ್ಳುವುದು. ನನ್ನ ಆಲೋಚನೆಗಳು ಲೋಕಾಧಿಪತಿ ಮುಟ್ಟನು. ದೇವರು ನನ್ನ ಯೋಚನೆಗಳನ್ನು ಕಾಯುವನು. ಯೇಸುವಿನ ನಾಮದಲ್ಲಿ ಎಲ್ಲ ಆಶೀರ್ವಾದಗಳನ್ನು ನಾನು ಪಡೆಯುವೆ. ಆಮೀನ್. ನೋಡಿ, ನಮ್ಮ ಆಲೋಚನೆಗಳನ್ನು ಲೋಕಾಧಿಪತಿ ಮುಟ್ಟಲಾರನು. ಯಾರು ಸಹ ನಮ್ಮ ಆಲೋಚನೆಯನ್ನು ಮುಟ್ಲಿಕ್ಕಾಗಲ್ಲ. ನಮ್ಮ ದಾರಿಗೆ ಯಾರೂ ಸಹ ಕಲ್ಲು ಮುಳ್ಳುಗಳನ್ನು ಹಾಕಲಿಕ್ಕಾಗುವುದಿಲ್ಲ. ಯೇಸುವು ನಮ್ಮನ್ನು ಕಾಪಾಡುವನು. ಗಲಾತ್ಯದವರಿಗೆ ಐದನೇ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲಿ ಹೇಳಿರುವಂತೆ, ಸಹೋದರರೇ, ನೀವು ಸ್ವತಂತ್ರವಾಗಿರಬೇಕೆಂದು ದೇವರು ನಿಮ್ಮನ್ನು ಕರೆದನು. ಆಮೀನ್. ಆದರೆ ನಿಮಗಿರುವ ಸ್ವಾತಂತ್ರ್ಯವನ್ನು ಶರೀರಾದಿ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ ಪ್ರೀತಿಯಿಂದ ಒಬ್ಬರಿಗೊಬ್ಬರು ಸೇವೆ ಮಾಡಿರಿ. ಶರೀರಾದಿ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ ನಮಗೆ ಕೊಟ್ಟಿರ್ತಕ್ಕಂಥ ದೇವರು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ. ಅವುಗಳನ್ನು ಶರೀರಾದಿ ಸ್ವಭಾವಕ್ಕೆ, ನಮ್ಮ ಶರೀರದ ಸ್ವಭಾವಕ್ಕೆ ನಾವು ಬಳಸದೆ ಪ್ರೀತಿಯಿಂದ ಒಬ್ಬರನ್ನು ಒಬ್ಬರಿಗೊಬ್ಬರು ಸೇವೆ ಮಾಡಿರಿ. ಯೇಸುವಿನ ಸೇವೆಯಲ್ಲಿ ಯಾವಾಗಲೂ ನಿರತವಾಗಿರಿ. ಅದಕ್ಕೆ ಹೇಳಿರೋದು ನಮ್ಮೊಳಗೆ ಅಡಗಿರುವ ಈ ದಿನ ನಿಂಚಿತ್ತದಂತೆ ನಡೆಸಬೇಕಪ್ಪ. ಹಲ್ಲೆಲೂಯಾ. ನಮ್ಮೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿಂಚಿತ್ತದಂತೆ ನಡೆಸಬೇಕಪ್ಪ.